ಸತ್ಯ, ಧರ್ಮ, ನ್ಯಾಯ.
ಪಾಪ್ಕಾರ್ನ್ ತಂದು ಬಿಟ್ಟಿನಿ, ಚಲೋ ಆಗೈತಿ ಗಾಡಿಗೆ. ಏನು ಬಂದೈತಿ? ಸಿಮನ್ ಕುದ್ರೆ ಅದನ್ನ ನೋಡಿ ಹೊರಗೆ ಓಡ್ ಬಂದೆನ. ನಮಗ Free ಟಿಕೆಟ್ ಸಿಕ್ಬಿಟ್ಟಾವ, ಭಾಳ ಖುಷಿ ಆಗ್ಬಿಟ್ಟೈತಿ. Hi guys, welcome back to Mr and Mrs Sai YouTube channel.
Welcome back to Mr. and Mrs. Sai YouTube channel.
ಇವತ್ತ ಇಬ್ರು ರೆಡಿಯಾಗಿ ಪೂಜೆ ಗೀಜೆ ಮಾಡಿ ಇವತ್ತ ಪಿಕ್ಚರ್ ನೋಡಕ್ ಹೋಗ್ಬೇಕಂತ ಮಾಡೀವಿ. ಭಾಳ ದಿನ ಆದ್ಮೇಲೆ ಪಿಕ್ಚರ್ ಹೊಂಟೀವಿ. ಆ ಪ್ರೇಮ ಅವ್ರಿದ್ರೆ ಎಲ್ಲರನ್ನು ಕರ್ಕೊಂಡು ಹೋಗ್ತಿದ್ವಿ, ಬಟ್ ಇವಾಗ ಅವ್ರು ಊರಾಗ ಅದಾರ, ಅದಕ್ಕೆ ಸ್ವಲ್ಪ ಬೋರ್ ಆಗ್ಬಿಟ್ಟೈತಿ. ಇವತ್ತು ರಜಾ ಬೇರೆ, ಸಂಜೆ ಹೋಗ್ತೀನಲ್ಲ ಕೆಲ್ಸಕ್ಕೆ, ಸೊ ಅದಕ್ಕೆ ಅಷ್ಟೊತ್ತಿಗೆ ಒಂದು ಪಿಕ್ಚರ್ಗೆ ಹೋಗ್ಬರೋಣ ಅಂತ ಅನ್ಕೊಂಡಿವಿ. ಹೆಂಗಿರುತ್ತೆ ಇವತ್ತಿನ ಡೇ, ಬರೀ ಗೈಸ್ ಸ್ಟಾರ್ಟ್ ಮಾಡೋಣ. ಅಂದ್ರೆ ನೀರು ತೆಗಿಯಮ್ಮ, ನೀರು ಕಲೆಗೆವು, ನೀರು ತರ್ಬೇಕು ಹೋಗಿ ನಾನು ಒಂದು ಎದ್ರೊಳಗಾರ ತೆಗಿ. ನಾಷ್ಟ ಏನು ಮಾಡವತ್ತಾಳ? ಚಿತ್ರಾನ್ನ, ಚಿತ್ರಾನ್ನ ಒಗ್ಗರಣೆ ಅನ್ನ ಮಾಡವತ್ತಾಳ. ನಮ್ಮ ನೀರು ಇಲ್ಲಿ 5 ರುಪೀಸ್. ತೋರುವ ನೀರು ಲೂಸ್ ಮಾಡ್ತೀನಿ ನೋಡು. ಏನು
ಎಷ್ಟು ಫುಲ್ ತಂದ್ಯಾ?
ಫುಲ್ ತಂದೆ ಅದನ್ನು. ಏನು ಬಾ ಬಾ ಬಾ, ಡ್ರೈ ಫ್ರೂಟ್ಸಾ? ಇದೇ ಆಗ್ಲಿಂದ ಉಳಿದಿದ್ದು ಒಂದು ಸ್ವಲ್ಪ ಒಂದೆರಡು ಆಯ್ತು. ನಾನು ಶರ್ಟ್ಸ್ ಇಸ್ತ್ರಿ ಹೊಡ್ಕೋಬೇಕು. ಅಲ್ಲಿ ನೀರು ಯಾಕೆ ಬ್ಲಾಕ್ ಆಗ್ಯಾವಲ್ಲ ತಳಗಿಳಲ್ಲಿ?
ನೀರ ಹೋಗಿಲ್ಲ.
ನೀರು ಹೋಗಿಲ್ಲ.
ನಿಂದ ಅದು ಲಾಟಿ ಐತಲ್ಲ, ಅದು ತಗೊಂಡ್ ಬಾ.
ಐದು ತಗೋ, ಕಡ್ಡಿ ಕೊಡು, ತೆಗಿ ಹೋಗಿ.
ತಗೋ, ನಾ ಅಂಗಿ ಮಾಡಾತೀನಿ.
ತಳಗಿಳಲ್ಲಿ ಪೈಪ್ ಬ್ಲಾಕ್ ಆಗೈತಿ. ದಂಡ ದಂಡ ತೊಗೊಂಡು ಹೊಂಟೀನಿ ಕ್ಲಿಯರ್ ಮಾಡಕ್ಕೆ. ನೋಡಿ ಹೆಂಗೆ ನಿಂತಾವಿಲ್ಲ, ಕ್ಲೀನ್ ಮಾಡು. ಓಕೆ, ಎಲ್ಲ ಹೊಕ್ಕ. ಈಗ ನಾಷ್ಟ ಮಾಡೋದು ಫಸ್ಟ್. ನಾಷ್ಟ ಮಾಡಿ ಸ್ವಲ್ಪ ಶರ್ಟ್ನ ಇಸ್ತ್ರಿ ಹೊಡ್ಕೋಬೇಕು. ನಾಷ್ಟ ತಗೊಂಬಮ್ಮ ಸುಂದ, ನಾಷ್ಟ ತಗೋ. ನಾಷ್ಟ ಬರ್ಕೈಸ್, ನಾಷ್ಟ ಮಾಡಮ್ಮ. ಮಾಡಿಗಳೇನು ಹೋಗು. ಬಂತು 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 ಬಂತು. ಹಾ ಬಾ ಬಾ ಬಾ, ಏನಿದು? ಹಪ್ಪಳ ಒಗ್ಗರಣೆ ಅನ್ನ, ಹಪ್ಪಳ ಒಗ್ಗರಣೆ ಅನ್ನ. ನಾ ಇದ್ರ ಮೇಲೆ ಕೂತಿರ್ತೀನಿ. ಹೆಂಡ್ತಿ ಯಾವತ್ತಿದ್ರು ಕೆಳಗೆ ಕೂತ್ ತಿನ್ಬೇಕು, ಓಕೆ? ಗಂಡ ಯಾವತ್ತಿದ್ರು ಮ್ಯಾಲೆ ಕೂತ್ ತಿನ್ಬೇಕು.
ನೋಡ್ರಿ, ಈ ಸದ್ದ ಪಿಕ್ಚರ್ಗೆ ಹೋಗೋದೈತಂತಂದು ತನ್ನ ಅಂಗಿ ಇಸ್ತ್ರಿ ಹೊಡ್ಕೊಳತ್ತಾನ. ಯಾಕೆ ಇಸ್ತ್ರಿ ಇಲ್ಲಾರ ಹಾಕೊಂಡು ಹೋಗಲ್ಲನ ಅಂಗಿ?
ಹಾಕಿನಿ, ಸ್ವಲ್ಪ ಜಾಸ್ತಿ ಮುದ್ದೆ ಆಗೈತಿ ಇದು.
ಹಾಂ.
ಮೊನ್ನೆ ಇದು ಹೊಲ್ದಿನಲ್ಲ ಇಲ್ಲಿ, ಅದು ಫಿನಿಶಿಂಗ್ ಬಂದಿಲ್ಲ, ಸ್ವಲ್ಪ ಇಸ್ತ್ರಿ ಹೊಡ್ಕಚ್ಚ ಫಿನಿಶಿಂಗ್ ಬರಲ್ಲ ಅಂತೇಳಿ ಒಂದು ಸ್ವಲ್ಪ ಶೋಕಿ ಮಂದಿ ಎಲ್ಲವ ನಾವು.
ಅಲ್ಲಿ ಹೊಲ್ದಾನಲ್ಲ, ಅದಕ್ಕೆ. ಯಾರು ನೀನಾ? ನಿನಗೆ ಮಸ್ತ್ ವೈಟ್ ಅರಿಬಿರ್ಬೇಕು, ಇಸ್ತ್ರಿ ಇರಬೇಕು.
ಯಾವ ಯಾವ್ದ್ರ ಒಂದು ವಿಡಿಯೋದೊಳಗೆ ಆ ಥರ ನೋಡ್ರಿ ಯಾರು ಇಲ್ಲ. ಸುಮ್ ಸುಮ್ಕೆ ಹೇಳ್ತಾರೆ ಹಂಗೆ ಪುಂಕ್ತಾರೆ.
ಸೇಂಟ್ ಇರ್ಬೇಕು ಹೊಡ್ಕೊಳಕ.
ಹ್ಞೂ.
ಶೋಕಿ ಮಾಡಲ್ಲ ಅಂತೀಯ.
ಶೋಕಿ ಬೇರೆ, ನೀಟ್ ಇರೋದು ಬೇರೆ, ಅರ್ಥ ಮಾಡ್ಕೊ ಮೊದಲ.
ಹೌದು, ಹೌದಾ?
ಹಾಂ, ನೀಟ್ ಇರೋದು ಬೇರೆ, ಶೋಕಿ ಬೇರೆ.
ಇವಾಗ ಒಂದು ಮಾತು ಮಾತಾಡ್ಸಿದಂದ್ರೆ ಸಾಕು, ಇಟ್ಟದ್ದು ಪುರಾಣ ಚಾಲು ಮಾಡ್ತಾನ, ಮುಗಿಸ್ ಸಾಕು.
ಹ್ಞೂ. ಪೆರಲಲ್ಲಿ ನಂದು ಇದು ಖಾಲಿ ಆಗೈತಿ. ಮುಖಕ್ಕೆ ಹಚ್ಕೊಳಕ್ಕೆ ನನಗೇನೂ ಇಲ್ಲ ಈಗ. ಪೌಡ್ರ್ ಹಚ್ಕೊಳಲ್ಲ, ನನಗೂ ಫೇರ್ ಲವ್ಲಿ ಕೊಡು.
ಹಚ್ಕೋ.
ನಾನು ಹಚ್ಕೋತೀನಿ.
ನೋಡ್ರಿ, ನನ್ನ ಪ್ಯಾರಲ್ಲಲ್ಲಿ ಹಚ್ಕೊಳಕತ್ತಾನ.
ಈಗ ಇಷ್ಟು ದಿಮಾಕ್ ಮಾಡಾಕತ್ತೀವಿ ಇಲ್ಲಿ.
ಹ್ಞೂ,
ಅಲ್ಲಿ ಬೈಕ್ ಮ್ಯಾಗ ಹೋಗೋದ್ರೊಳಗೆ ಎಲ್ಲ ಕಿತ್ಕೊಂಡು ಹೋಗಿರ್ತೈತಿ. ಫೇರ್ ಲವ್ಲಿ ಇರಲ್ಲ, ಏನೂ ಇರಲ್ಲ. ಮಾರಿ ಒಳ್ಳೆ ಹೆಂಗಿರುತ್ತೆ ಹಂಗೆ ಆಗಿರ್ತೈತಿ. ಮನೆಯಿಂದ ಹೋಗಾಗಷ್ಟೇ ಎಲ್ಲರೂ ಸ್ವಲ್ಪ ಸೋಗ್ ಮಾಡೋದು.
ಹಂಗೆ ಅದು.
ಯಾಕೆ ಮನೆಯಿಂದ ಹೋಗಾಗ ಹಚ್ಕೋತಾರೆ ಗೊತ್ತೇನ್ರಿ?
ಹಾಂ.
ಒಬ್ಬೊಬ್ರು ಯಾರು ಮನೆ ಸುತ್ತಮುತ್ತ ಆಗ್ಲಾರ್ದವ್ರು ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಚಂದ ಕೊಡಮಂತೇಳಿ ಇಲ್ಲೇ ರೆಡಿಯಾಗಿ ಹೋಗ್ತಾರ.
ಹ್ಞೂ, ಒಳ ಬರಾಗ.
ಒಳ್ಳೆ ಬರೋ ಮಾರಿ ನೋಡ್ಬಾರ್ದು ಅವ್ರು, ಹಂಗಾಗಿರ್ತಾವ.
ರೆಡಿಯಾಗಿ ಪಟ್ಟನ ರೆಡಿಯಾಗಿ ನೋಡಿ ವಾ, ಎಷ್ಟು ಹೊತ್ತು ಮಾಡತ್ತಾನ ರೆಡಿ ಆಗಕ್ಕೆ. ಹಂಗ ಪಿಕ್ಚರ್ಗೆ ಹೋದಾಗ ಒಂದು 20 ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಂತ್ರಿ. ಓಕೆ, ಈಗ ಪೆಟ್ರೋಲ್ ಹಾಕ್ಸ್ಕೊಂಡು ಹೊಂಟೇವಿ. ಯಾವ ಪಿಕ್ಚರ್ ಕರ್ಕೊಂಡ್?
ಭಾರಿ ಪಿಕ್ಚರ್ ಕರ್ಕೊಂಡು ಹೋಗ್ತೀನಿ ಬಾ.
ಭಾರಿ ಪಿಕ್ಚರ್ ಕರ್ಕೊಂಡ್ ಬರ್ತಾನ. ನೋಡೋಣ ಬರ್ರಿ ಹೆಂಗೈತಿ. Let's go. ಇದು BL, ಇದು BL ಅಲ್ಲ?
ಹಾಂ, ಆಯ್ತು. ನಾನು ಕೆಲಸ ಭಾಳ ಮಂದಿ ಕೇಳ್ತಿದ್ರಿ, ಏನ್ ಕೆಲಸ ಮಾಡ್ತಿ, ಏನ್ ಕೆಲಸ ಮಾಡ್ತಿ ಅಂತ. ನಾ ಈ ಕೆಲಸ ಮಾಡ್ತೀನಿ.
ನನ್ನ ಹಸ್ಬೆಂಡ್ ಕೆಲಸ ಮಾಡುವಂತ ಜಾಗ ಇದೆ BL. ಎಲ್ಲ ಸುತ್ತಮುತ್ತ
ಇದೆ ನೋಡಿ. ಇದೆ.
ಭಾರತ್ ಎಲೆಕ್ಟ್ರಾನಿಕ್ಸ್. ನಾವು ಲೇಟ್ ಆಕೈತಂತ ಹೋಗ್ಬೇಕಂದ್ರೆ ಇಲ್ಲಿ ಟ್ರಾಫಿಕ್ನಾಗ ಬಂದು ಸಿಕ್ಕೊಂಡ್ಬಿಟ್ಟೇನೋ.
ಜಾಮ್ ಆಗೈತಿ, ಇನ್ನೊಂದ್ ಸ್ವಲ್ಪ ಬಿಡಾಕ,
ಹ್ಮ್.
ಇನ್ನೊಂದ್ ಸ್ವಲ್ಪ ಹೊತ್ತು ಬಿಡಾಕ.
ಈಗ ಬಂದು ರೀಚ್ ಆಗೇವಿ, ಕುಂತೆ ನೋಡಿ ವೇಟ್ ಮಾಡತ್ತಿ.
ಈಗ 1:30ಗೆ, 1:15ಕ್ಕೆ ಸ್ಟಾರ್ಟ್ ಆಗತ್ತೆ ಶೋ. ಗೈಸ್, ಟಿಕೆಟ್ ತೊಗೊಂಡ್ಬಿಟ್ಟಿವಿ. ಬಂದೀವಿ ಈಗ. ಏನೋ ಸ್ವಲ್ಪ ಪಿಕ್ಚರ್ ಸ್ಟಾರ್ಟ್ ಆಗತ್ತ. ನಮಗೆ Free ಟಿಕೆಟ್ ಸಿಕ್ಬಿಟ್ಟಾವ, ಭಾಳ ಖುಷಿ ಆಗ್ಬಿಟ್ಟೈತಿ ಇಬ್ಬರಿಗೆ. ರೊಕ್ಕ ಕೊಟ್ಟಿಲ್ಲ ನಾವು. ನೀರು ನೀರು ಕುಡಿ. ಒಂದ್ಸಲ ನೀರು ತಂದು ಕೊಡವತ್ತಾಳ Sunita. Thank you, thank you, thank you, thank you. Guys, ಬರ್ರಿ, ಪಿಕ್ಚರ್ ಸ್ಟಾರ್ಟ್ ಆಗ್ತದೆ, ಹೋಗುಮ. ಟಿಕೆಟ್ ಇದು ಏನ್ರ ನಂಬರ್ ನೋಡು ಏನೇನದ. ಫೈನಲಿ ಒಳಗೆ ಬಂದೀವಿ ಈಗ. ಇನ್ನೊಂದು ಸ್ವಲ್ಪ ಒಳಗೆ ಹೋಗ್ಬಿಡೋದು ಈಗ. ಗೈಸ್, ಫೈನಲಿ ನಮ್ಮ ಸೀಟ್ 27, 28. ನಾ ಈ ಕಡೆ ಮೂಲ್ಯಾಗ ಕೂಡ್ತೀನಿ, ಕಾರ್ನರ್ ಕೂತ್ಬಿಟ್ಟೈತಿ ನಮಗೆ.
ನನ್ನ ಗಂಡ 18ನೇ ವಯಸ್ಸಿನಿಂದಲೇ ಖೇಣಿ ತಿಂತಾ ಇದ್ರು. ನನ್ಗೆ ಅಂದಾಜೇ ಇರ್ಲಿಲ್ಲ ಇದ್ರಿಂದ ನಮ್.
ಬರ್ತಿರ್ಬೇಕು.
ವೇಷಕ್ಕೆ ಚಿಚ್ಚಿಟ್ಟು ಉತ್ತರಿಸುವನಿ ವಜ್ರದೇಹಿ ಗಾಂಡಿ.
ಸತ್ಯ, ಧರ್ಮ, ನ್ಯಾಯಕ್ಕೆ ತಲೆಬಾಗುವುದು ಎಷ್ಟು ಸತ್ಯವೋ, ಅಧರ್ಮ ಅನ್ಯಾಯ ಝೇಂಕರಿಸಿದಾಗ ಅದರ ಹೆಡೆಮುರಿ ಕಟ್ಟಿ ಹಿಡಿದು ಅದರ ತಲೆ ಮೆಟ್ಟಿಯೇ ನಿಲ್ಲುವುದು ಈ ಕುಂತಳ ದೇಶದ ಪರಂಪರೆ.
ಪಾಪ್ಕಾರ್ನ್ ತಂದು ಬಿಟ್ಟಿನಿ, ಚಲೋ ಆಗೈತಿ ಗಾಡಿಗೆ. ಪಿಕ್ಚರ್ ಇನ್ನೂ ನೋಡ್ಬೇಕು ಈಗ. ಇಂಟ್ರೋಲ್ ಬಿಟ್ಟೈತಿ, ನೆಕ್ಸ್ಟ್ ಹೆಂಗೆ ನೋಡು.
ಓಕೆ, ಪಿಕ್ಚರ್ ಮುಗೀತು, ಮನೆಗೆ ಹೊಂಟೇವಿ. ಚಲೋ ಐತಿ, ಚೆನ್ನಾಗಿತ್ತು ಪಿಕ್ಚರ್.
ಮಸ್ತ್.
ಹಾಂ, ಚಲೋ ಐತು. ಬಾರಿ ಹೋಗೋಣ ಮನೆಗೆ.
ಪಿಕ್ಚರ್ ಮುಗಿಸ್ಕೊಂಡು ಹೊಂಟೀವಿ ವಾಪಸ್. ಬರೋಬ್ಬರಿ ಟ್ರಾಫಿಕ್ ಬಿದ್ದೈತಿ. 20 ನಿಮಿಷ ಆಗಿದೆ, ಇಷ್ಟೇ ನಿಂತೀವಿ ನೋಡು. 20 ನಿಮಿಷ ಆದ್ರೂ ಇಲ್ಲ. ಇದು ಯಾವ್ದಿದು ರೋಡ್? ರೋಡ್ ನೋಡ್ರಿ, ನಿಮ್ಗೆ ಗೊತ್ತೇ ಇರ್ತೈತಿ. ಆ್ಯಕ್ಚುಲಿ ಔಟರ್ ರಿಂಗ್ ರೋಡ್. ಈ ಇಲ್ಲಂತೂ ಫುಲ್ ಟ್ರಾಫಿಕ್ ಸಿಕ್ಕಾಪಟ್ಟೆ ಇರ್ತೈತಿ.
ಈ ಸಮಯಕ್ಕೆ ಬಂದ್ವಿ ನೋಡಿ. ಇನ್ನ
ಮಳಿ ಮಳಿ ಬರೋದೈತಿ ಅಷ್ಟೊತ್ತಿ ಜಲ್ದಿ ಮನಿ ಮುಟ್ಟಬೇಕು ನಾವು.
ಜಲ್ದಿ ಮನಿ ಸೇರ್ಕೊಂಡ್ವಿ. ಇನ್ನ ಸ್ವಲ್ಪ ಲೇಟ್ ಆಗಿತ್ತಂದ್ರೆ ಗ್ಯಾರಂಟಿ ಮಳೆ ಸೇರ್ಕೊಂಡ್ವಿ.
ಇನ್ನೊಂದ್ ಸ್ವಲ್ಪದಾಗ, ಇನ್ನ 5 ನಿಮಿಷ ಇಲ್ಲೇ ಲೇಟ್ ಆದ್ರೂ ಸಿಕ್ಕೋತೀವಿ. ಇನ್ನ ಒಂದು ಅರ್ಧ ಕಿಲೋಮೀಟರ್ ಐತಿ ಮನಿ ಅಷ್ಟೇ. ಪಟ್ನ ಹೋಗ್ಬೇಕು, ಹೋಗಿ ಬಿಸಿ ಬಿಸಿ ಮಾಡ್ಕೊಂಡು ಏನಾರ ತಿನ್ನುಮು.
ಚಾ ಏನಾರ ಮಾಡ್ಕೊಂಡ್ ಸ್ಪೆಷಲ್ ಮಾಡ್ಕೊಡ್ತಾನ.
ಬಂದ್ಬಿಡು. ಮಳಿ ಬರೋಕ್ಕೂ ಮುಂಚೆ ಬಂದ್ಬಿಟ್ಟಿವಿ. ಮ್ಯಾಲೆ ಬಟ್ಟೆ ತೆಗಿಯಾಕ ಬಂದ್ಲು ಬಂದ್ಲು ಬಟ್ಟೆ ತಕೊಂಡು. ಬಾ ಜಲ್ದಿ ಬಾ, ಜಲ್ದಿ ಬಾ, ಮಳಿ ಬರುತ್ತೆ, ಮಳಿ ಬರುತ್ತೆ, ಜಲ್ದಿ ಬಾ. ಸಾನಿ ಎಲ್ಲ ಬರ್ತ ಬಾ ಈಗ ಗಿಮ್ಮನತ್ತಿಗೆ ಇಷ್ಟ್ರಾಗ ಬಾ.
ಪಿಕ್ಚರ್ಗೆ ಹೋಗಿ ಮುಗಿಸ್ಕೊಂಡ್ ಬರೋದ್ರಾಗ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಹಂಗೆ ಆದ್ರೂ ಬಂದು ಕೆಲಸ ಅದು ಮಾಡಿದೆ. ಕೆಲಸ ಅದು ಮಾಡಿ ಚಾ ಮಾಡಕತ್ತೀನಿ. ಚಾ ಮಾಡಿಕೊಡು ನನಗಂತಂದೀನಿ. ನಾ ಇಟ್ಟತನ ಕಸ ಬಾಂಡಿ ಎಲ್ಲ ಕೆಲಸ ಮಾಡಿದೆ, ಅದಕ್ಕೆ ಇವಾಗ ಚಾ ಮಾಡಕತ್ತೀನಿ. ಇಲ್ಲೇನು ಮಾಡ್ತಿ?
ಪಾಪ್ಕಾರ್ನ್.
ಮತ್ತು ಮಾಡಲ್ಲ ಅಂದಿ.
ಇರ್ಲಿ, ಸ್ವಲ್ಪ ಏನೋ ತಿನ್ನಂಗ ಅನ್ಸೈತಿ, ಕೋಲ್ಡ್ ಐತಲ್ಲ ವೆದರ.
ಹ್ಞೂ.
ಅದಕ್ಕೆ ಎಲ್ಲಿ ಪಾಪ್ಕಾರ್ನ್?
ಪಾಪ್ಕಾರ್ನ್.
Very easy to make. ಏನೋ ಹೊರಗೆ ತೊಗೊಂಡ್ರೆ 20-30 ರೂಪಾಯಿ ತೊಗೋತಾರೆ, ಮನ್ಯಾಗ 10 ರೂಪಾಯಿ ಆಗುತ್ತೆ.
ಹ್ಞೂ.
10 ರೂಪಾಯಿ ಪೌಚ್ ಇದು.
ಕುದಿಯಾಕತ್ತೈತಿ.
ಕುದಿ ಆಗುತ್ತಿಲ್ಲ ಅಂದ್ರೆ ಇವನ್ ತಳ ಒಂದ್ರ ಮೇಲೆ ಒಂದು ಕೂಡಬಾರ್ದು, ತಳ ಹತ್ಬೇಕು ಚಲೋ.
ಏ ಹೊಡ್ದು ಹೊಡ್ದು, ಎಷ್ಟು ಚಂದ ಅಕ್ಕ ನೋಡು, ಮುಚ್ಚ ಮುಚ್ಚ.
ನಡಿ ಹೊಡಿಲವ ಚಂದಾಗಿ. ಸ್ಟಾರ್ಟ್. ಒಂದು ಹೊರಗೆ ಬಿತ್ತು.
ತಿನ್ ತಿನ್ ತಿನ್.
ಮಜಾ ಇಲ್ಲ, ಒಂದು ಸ್ವಲ್ಪ ಒಣಗ್ಬೇಕಾಯ್ತು. ಕರುಮ್ ಕರುಮ್ ನಟ್ಟಿಗೆ ಚಟ್ ಪಾಡ್ ಸೌಂಡ್ ಹೆಂಗೆ ಬರಬೇಕು?
ಹಾಂ, ನೋಡು, ಚಟ್ ಪಟ್ ಚಟ್ ಪಟ್.
ಯುದ್ಧ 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 ನಡ್ದೈತೆ ಒಳಗೆ. ಸೌಂಡ್ ಯಾಕೆ ಬಂದಾಯ್ತು? ಮೋಸ್ಟ್ಲಿ ಆಗಿರ್ಬೋದು ಅನ್ಸುತ್ತೆ. ಆಗೈತೆ ಬಿಡು, ಸೌಂಡ್ ಬಂದಾತು. ಓ ರೆಡಿ. ಯಾವ ಮಿಸ್ ಆಗಿಲ್ಲ. ನಾ ಮಾಡಿದ್ರೆ ಮಿಸ್ ಆಗಲ್ಲ ರೀ ಯಾವು. ಓಕೆ, ಯಾವ ಒಂದು ಫೇಲ್ ಆಗಿಲ್ಲ ನೋಡ್ರಿ, ಎಲ್ಲಕ್ಕೆಲ್ಲ ಬರೋಬ್ಬರಿ ಆಗ್ಯಾವು. ಥಿಯೇಟ್ರ್ ಒಳಗೂ ಪಾಪ್ಕಾರ್ನ್, ಇಲ್ಲೂ ಪಾಪ್ಕಾರ್ನ್. ಸಂಜೆಗೆ ಟೈಮ್. ಗೈಸ್, ಪಾಪ್ಕಾರ್ನ್ ತಿನ್ನಂಗೆ ತಿನ್ನಂಗೆ ಮಜಾ ಬರುತ್ತೆ. ಹೆಂಗೆ ತಿನ್ಕೋತಕ್ಕಿ ಇನ್ನೂ ತಿನ್ಬೇಕು ತಿನ್ಬೇಕು ಅನ್ಸುತ್ತೆ. ಅದೊಂದು ಅಡಿಕ್ಷನ್ ಕೊಟ್ಬಿಟ್ರೆ ಅದ್ರೊಳಗೆ. ಹೆಂಗೆ ತಿಂತೀವಿ, ಅನ್ಲಿಮಿಟೆಡ್, ಹಂಗೆ ತಿನ್ಬೇಕು ಅನ್ಸುತ್ತೆ. ಚಾ ಬಿಸ್ಕಿಟ್ ಕುಡಿತಾಳೆ ಸುನೀತಾ, ನಾ ಮಾಡಿಕೊಟ್ಟಿದ್ದು ಚಾ. ಏ ಹರದಿ ಮಾಡ. ಹಾಂ ನೋಡ್ರಿ ಹೆಂಗೆ ಕಾರ್ಬಾರ. ಅಬ್ಬಾ, ಯಾರ ನೀನು ನೋಡಿ ಕಲಿಬೇಕು ನೋಡ.
ಲೆವೆಲ್.
ಯಾಕಂದ್ರೆ ನನಗೆ ಸುಂತಾಗ ಜಗಳ ಬರೋದ ಇಲ್ಲಿ. ಬೇಕಾದ್ರೊಳಗೆ ಕಾಂಪ್ರಮೈಸ್ ಹಾಕಿವಾದ್ರೆ ಆಮ್ಲೆಟ್ ವಿಷಯದಾಗ ಇಬ್ಬರಿಗೆ ದೊಡ್ಡ ಜಗಳ ಆಗುತ್ತೆ. ಅದಕ್ಕಂತೇಳಿ ನಾವು ಮುಲಾಜಿ ಇಟ್ಕೊಳ್ಳಲ್ಲ.
ಹ್ಞೂ, ಈಗ ಏನು ಗೊತ್ತನ್ರಿ, ಇದ್ರೊಳಗೆ ಎರಡು ಭಾಗ ಮಾಡ್ತಾನಿಲ್ಲ, ತಂದು ತಿಂದು ಮತ್ತೆ ಇದ್ರೊಳಗೆ ಅರ್ಧ ತಿಂತಾನಿವ, ಭಾಳ ಇದೆ ಅದ.
ಇಲ್ಲ, ಆಕೆ ಏನು ಮಾಡ್ತಾಳೆ ಗೊತ್ತೇನು? ತಿನ್ ಅಲಂಕಾರಕ್ಕೆ ಇಡ್ತಾಳೆ, ನಾನು ಸಾವಕಾಶ ತಿಂತಾಳೆ. ನಾ ಎಲ್ಲ
ಸಾವಕಾಶ ತಿಂತೀನಿ, ಗಬ ಗಬ ತಿಂತಾನ.
ನಾ ಗಬ ಗಬ ತಿಂದು ಈಕಿ ಕೈ ಹಚ್ತೀನಿ ಅಷ್ಟೇ. ಈಕಿನ ಕೊಡ್ತಾಳೆ, ತಗೋ ತಗೋ ಅಂತೇಳಿ ತಿಂದ್ಬಿಡ್ತೀನಿ ನಾನು. ಓಕೆ ಬಾ, ಊಟ ಮಾಡೋಣ ಬಾ. ಎಲ್ಲೈತಿ? ಏನು ಬಂದೈತಿ? ಸಿಮನ್ ಕುದ್ರೆ ಅದನ್ನ ನೋಡಿ ಹೊರಗೆ ಓಡ್ ಬಂದೆನ.
ಬಾರಾ.
ಎಲ್ಲಿ ತೋರಿಸಿ? ಎಲ್ಲಿ? ಬಾ ನೀನು ಬಾ.
ಹೋಗಲಿ.
ಇದು ಕಂಜಿಯಾ?
ಇದಕ್ಕೆ ನೋಡ್ರಿ ಎಂಥ ಪ್ರೇಂಜ ಹೇಳಿಕೆ, ಪಾಪ ಸಾಧು ಪ್ರಾಣಿ ರೀ ಇದು. ಬಾ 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 ಬಾ, ಏನು ಮಾಡಲ್ಲ ಬಾ, ಹೊರಗೆ ಬಿಡ್ತೀನಿ ಬಾ ನೀನು. ನಾನು ಹೆಂಡ್ತಿ ಅನ್ಸಾಕತ್ತಾಳ ನೀನು ನೋಡಿ ಬಾ. ಹಾಂ, ಕೈ ಮೇಲೆ ಕೂತು ಬಾಪಾ. ಏ ಬಾ. ಇದನ್ನ ಹೋಗಿ ಹೊರಗೆ ಬಿಟ್ಟು ಬಂದಿದ್ದೆ, ವಾಪಸ್ ಬಂದೈತಿ. ಹೆಂಗೆ ಅನ್ಸಾಕತ್ತೈತಿ ನೋಡ್ರಿ ಅದು. ವಾಹ್ ವಾಹ್, ನೋಡ್ರಿ ಕೈ ಹೆಂಗೆ ಮಾಡಿ ತಿಂದು ಬಿಡ್ತೀನಿ ಮಗನ ಅನ್ನತ್ತದ ಈಗ. ನಾಗರಾವ್ ಹಿಡಿ ಆಯ್ತದಂಗ ಸೇಮ್. ಬಿಟ್ಟಿದ್ದೆ, ವಾಪಸ್ ಬಂದೈತಿ. ಈಗ ಸ್ವಲ್ಪ ದೂರ ಬಿಟ್ಟು ಬರ್ತೀನಿ ಹೋಗಿ. ಓಕೆ, ಓಡಿಸಿ ಬಂದೆ. ಈಕೇನು ಮಾಡತ್ತಾಳ ನೋಡ್ರಿ. ನಿಂದೇನವ ಈಗ?
ಎಣ್ಣೆ ಹಾಕಕತ್ತೀನಿ, ರಾತ್ರಿ ಎಣ್ಣೆ ಹಾಕಿ ಮುಕ್ಕೋಕಲ್ಲ ಇದಕ್ಕೆ.
ಹಾಂ, ಇದಕ್ಕೆ ರಾತ್ರಿ ಎಣ್ಣೆ ಹಾಕಿ ಮುಕ್ಕೋಬೇಕೇನ? ಯಾರು ಹೇಳ್ಕೊಟ್ರ?
ಗೊತ್ತೈತೆ ನನಗೆ.
ಏನು ಗೊತ್ತೈತೇನ?
2 ದಿನಕ್ಕೊಮ್ಮೆ ಹಾಕ್ಬೇಕಿದು.
ಹಾಂ, ಬಟ್ಟೆ ಎಲ್ಲ ಎಣ್ಣೆ ಎಣ್ಣೆ ಆಗ್ಬೇಕು ನೋಡು.
ವರ್ಷಿ ಹೊಲಿದವಾಗ ಎಣ್ಣೆ ಹಾಕುದಿದಕ್ಕೆ ನಮಗೆ ಊಟ ಹೆಂಗೆ ನೋಡು, ಇದಕ್ಕೆ ಎಣ್ಣೆ ಹಂಗೆ.
ಹೌದಾ? ನನಗೂ ಎಣ್ಣೆ ಹಂಗೆ. ಓಕೆ ಗೈಸ್, ಇಷ್ಟಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್,
ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.
ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದೊಳಗೆ. ಬಾಯ್.
ಬಾಯ್.